ಮಂಗಳೂರಿನ ಸೋಮೇಶ್ವರ ಉಚ್ಚಿಲದ ಖಾಸಗಿ ರೆಸಾರ್ಟ್ನ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಮುಳುಗಿ ಮೂವರು ವಿದ್ಯಾರ್ಥಿನಿಯರು ಸಾವನ್ನಪ್ಪಿರುವಂತಹ ಘಟನೆ ಇಂದು ನಡೆದಿದೆ ಮೈಸೂರು ಮೂಲದ ಮೂವರು ವಿದ್ಯಾರ್ಥಿಗಳು ಮೃತಪಟ್ಟಿದ್ದಾರೆ ಮೃತರನ್ನ ಕೀರ್ತನ ಎನ್ನ ಇಪ್ಪತ್ತ ಒಂದು ವರ್ಷ ನಿಶಿತಾ ಎಂಡಿ ಇಪ್ಪತ್ತೊಂದು ವರ್ಷ ಮತ್ತು ಪಾರ್ವತಿ ಎಸ್ ಇಪ್ಪತ್ತು ವರ್ಷ ಎಂದು ಗುರುತಿಸಲಾಗಿದೆ ಈ ಮೂವರು ಯುವತಿಯರು ಶನಿವಾರ ಮುಂಜಾನೆ ರೆಸಾರ್ಟ್ಗೆ ಬಂದಿದ್ರು ರವಿವಾರ ಬೆಳಿಗ್ಗೆ ಹತ್ತು ಮೂವತ್ತ ಟೈಮ್ನಲ್ಲಿ ಈಜುಕೊಳದಲ್ಲಿ ಈ ಘಟನೆ ನಡೆದಿದೆ ಆರಂಭದಲ್ಲಿ ಓರ್ವ ಯುವತಿ ನೀರಿನಲ್ಲಿ ಮುಳುಗಿದ್ದು ರಕ್ಷಣೆಗೆ ಮುಂದಾಗಿದ್ದ ಮತ್ತೊಬ್ಬ ಕಿಯೂ ಮುಳುಗಿದ್ದ ಕಾರಣ ಮೂರನೇ ಯುವತಿಯು ರಕ್ಷಣೆಗೆ ಮುಂದಾಗಿದ್ದಾಳೆ ಕೆಲವೇ ನಿಮಿಷದ ಅಂತರದಲ್ಲಿ ಈ ಘಟನೆ ನಡೆದಿದೆ ಮುಂಜಾನೆ ಉಪಹಾರದ ಸಮಯವಾದ್ದರಿಂದ ರೆಸಾರ್ಟ್ ಸಿಬ್ಬಂದಿ ಈಜುಕೊಳದ ಬಳಿ ಇರಲಿಲ್ಲ ಎನ್ನಲಾಗಿದೆ ಘಟನೆಯ ದೃಶ್ಯಾವಳಿಗಳು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ ಡೊಮೇಶೋ ಇರೋದು ಒಂದು ರಿಸಾರ್ಟಲ್ಲಿ ಸೈರಾಮ್ ರಿಸಾರ್ಟಲ್ಲಿ ಒಂದು ಐದ್ಯ ಘಟನೆ ನಡೆದಿದೆ ಘಟನೆ ಪ್ರಕಾರ ಬೆಳಿಗ್ಗೆ ಹತ್ತು ಗಂಟೆಗೆ ಮೂರು ಜನ ಹುಡುಗಿಗಳು ಅನ್ನ ಇಲ್ಲಿ ಈಜುಗೆ ಅನ್ನ ಸ್ವಿಮ್ಮಿಂಗ್ ಪೂಲ್ಗೆ ಎಂಟ್ರ್ ಆಗಿದ್ದರು ಆವಾಗ ಆಡುವಾಗ ಸ್ವಲ್ಪ ಮುಂದೆ ಹೋಗಿ ಸ್ವಲ್ಪ ಒಂದು ಮುಂದೆ ಡೆಪ್ತ್ ಇತ್ತು ಅಲ್ಲಿ ಒಬ್ಬಳು ಹುಡುಗಿಯನ್ನು ಸಿಕ್ಕಾಡ್ಕೊಂಡು ಅವಳಿಗೆ ಈಜು ಬರ್ತಿರ್ಲಿಲ್ಲ ಅವ್ರಿಗೆ ಸೇವ್ ಮಾಡಲಿಕ್ಕೆ ಇನ್ನೊಬ್ಬರು ಹೋಗೋದು ಆ್ಯಂಡ್ ದೆನ್ ಆ್ಯಕ್ಚುಲಿ ಮೂರು ಜನಕ್ಕೆ ಸ್ವಿಮ್ಮಿಂಗ್ ಬರ್ತಿರ್ಲಿಲ್ಲ ದೆನ್ ಇಬ್ಬರಿಗೆ ಸೇವ್ ಮಾಡಲಿಕ್ಕೆ ಮೂರನೇ ಹುಡುಗಿ ಹೋದಾಗ ಮೂರು ಜನ ಅಲ್ಲಿ ನನ್ನ ಮುಗ್ಗಿ ಅನ್ನೋ ಅದು ಆಕ್ಸಿಡೆಂಟಲ್ ಟೌನಿಂಗಲ್ಲಿ ಡೆತ್ ಆಗಿದೆ ಈ ಹುಡುಗಿಗಳು ನನ್ನ ಮೂಲತಃ ನಾ ಮೈಸೂರಿಂದ ನಿನ್ನೆ ಬೆಳಿಗ್ಗೆ ಇಲ್ಲಿ ಅನ್ನ ಚೆಕ್ ಇನ್ ಮಾಡಿದರು ಮತ್ತು ಎಲ್ಲ ಮೈಸೂರು ಜಿ ಎಸ್ ಎಸ್ ಇಂಜಿನಿಯರಿಂಗ್ ಕಾಲೇಜ್ ಫೈನಲ್ ಸ್ಟೂಡೆಂಟ್ಸ ಸೊ ಇವತ್ತು ಇದು ಸ್ವಿಮ್ಮಿಂಗ್ ಮಾಡುವಾಗ ಈಗ ಪ್ರತಿ ಘಟನೆ ಆಗಿದೆ ಈಗ ಸರಿ ಇದರಲ್ಲಿ ಸಿಬ್ಬಂದಿಗಳಿರಲಿಲ್ವಾ ಅಥವಾ ಏನು ಯಾಕಂದರೆ ಸಿ ಸಿ ವಿಯಲ್ಲಿ ಕ್ಲಿಯರ್ ಗೊತ್ತಾಗ್ತಾ ಇದೆ ಅವ್ರು ಬೊಬ್ಬೆ ಹೊಡಿತಾ ಇರೋದು ಆದರೂ ಯಾರು ಅದನ್ನು ನೋಟಿಸ್ ಮಾಡಿಲ್ವಾ ಸಾಮಾನ್ಯವಾಗಿ ರಿಸಾರ್ಟ್ಸಲ್ಲಿ ಅಥವಾ ಯಾವುದು ಕಡೆಯನ್ನು ಸ್ವಿಮ್ಮಿಂಗ್ ಪೂಲ್ ಇದ್ದರೆ ಕೆಲವು ಕಂಡೀಷನ್ಸನ್ನು ಮಿನಿಮಮ್ ಕಂಡೀಷನ್ಸ್ ಇರ್ತದೆ ಸೇಫ್ಟಿ ಕಂಡೀಷನ್ಸ್ ಲೈಫ್ ಸೇವಿಂಗನ್ನು ಎಕ್ವಿಪ್ಮೆಂಟ್ಸ್ ಇರಬೇಕು ಲೈಫ್ ಗಾರ್ಡ್ ಇರಬೇಕು ಮತ್ತು ಡೆಪ್ತ್ ಮೆನ್ಷನ್ ಮಾಡಿರಬೇಕು ಇಲ್ಲಿ ಜಾಗದು ಪರಿಶೀಲನೆ ಮಾಡೋದ ಪ್ರಾರಂಭಿಕ ಮಾಹಿತಿ ಪ್ರಕಾರ ಅಲ್ಲಿ ಲೈಫ್ ಗಾರ್ಡ್ ಯಾರೂ ಇರಲಿಲ್ಲ ಜೊತೆಗೆ ನಾ ಡೆಪ್ಸ್ ಬಗ್ಗೆ ಮಾಹಿತಿ ಕೂಡ ಇವರು ಮೆನ್ಷನ್ ಮಾಡಿಲ್ಲ ಸ್ವಿಮ್ಮಿಂಗ್ ಪೂಲಲ್ಲಿ ಸೊ ಇದು ಕೆಲವು ಕೈ ಕಂಡು ಬರ್ತಾ ಇದೆ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ಗೆ ಕಾಂಟ್ಯಾಕ್ಟ್ ಎಲ್ಲ ಇವನ್ನ ಸೇಮ್ ಕಾಲೇಜು ಅನ್ನೋ ಫೈನಲ್ ಸ್ಟೂಡೆಂಟ್ಸ್ ಫ್ರೆಂಡ್ಸ್ ಇವರು ಆ್ಯಂಡ್ ಇಲ್ಲಿ ವೀಕೆಂಡ್ಗೆ ಬಂದಿದ್ದರು ಸರಿ ಅವರು ಫ್ಯಾಮಿಲಿ ಅವರು ಬರ್ತಾ ಇದ್ದಾರೆ ಫ್ಯಾಮಿಲಿ ಮೆಂಬರ್ಸ್ ಗೆ ಇನ್ಫಾರ್ಮ್ ಮಾಡಿದೀವಿ ಎಲ್ಲರೂ ಈಗ ಬರ್ತಾ ಇದ್ದಾರೆ ಸರಿ ಸಿಬ್ಬಂದಿಗಳು ಇರಲಿಲ್ಲ ಸ್ವಿಮಿಂಗ್ ಪೂಲ್ ಅಲ್ಲಿ ಇಲ್ಲಿ ರೆಸಾರ್ಟ್ ಒಳಗಿನ ಸಿಬ್ಬಂದಿ ಇರಲಿಲ್ಲ ಇಷ್ಟೊಂದು ದೊಡ್ಡ ಘಟನೆ ಆಗುವಾಗ ಯಾರು ಎಚ್ಚೆತ್ತುಕೊಳ್ಳಲಿಲ್ಲ ಈಗ ಕೇಳುವಾಗ ಬದಿ ಯೋಜನೆ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಸೊ ಅದು ಎಲ್ಲ ಡ್ಯೂಟಿ ಮಾಡ್ತಾ ಇದ್ದಾರೆ ಸೊ ಖಂಡಿತ ಇದು ಲೆಪ್ಸಸ್ ಇದೆ ಯಾಕೆಂದರೆ ಸಿ ಸಿ ಟಿ ವಿಲಿ ಫುಟೇಜ್ ನಾವು ಕೂಡ ನೋಡುವಾಗ ಅವರು ಎಲ್ಲ ಕೂಗಾಡ್ತಾ ಇದ್ದಾರೆ ಬುಬಿ ಹೊಡಿತಾ ಇದ್ದಾರೆ ಬಟ್ ಸೇವ್ ಮಾಡಲಿಕ್ಕೆ ಯಾರೂ ಬರಲಿಲ್ಲ ಬಹುಶಃ ಒಳಗಡೆ ಯಾರು ಇಳಲಿಕ್ಕೆ ಇಲ್ಲ ಅಥವಾ ಕೂಡ್ತಾ ಇರ್ಬೋದು ಅದು ಈಗ ನಾನು ನೋಡಬೇಕು